ಮುದಗಲ್: ಐತಿಹಾಸಿಕ ಮುದಗಲ್ ಪಟ್ಟಣದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಪುರಸಭೆ, ಪೊಲೀಸ ಠಾಣೆ ಸೇರಿದಂತೆ ದೆಡೆ ಝಗಂಗಿಸುವ ಲೈಟುಗಳಿಂದ ಅಲಂಕಾರಗೊಳಿಸುವುದರ ಜೊತೆಗೆ ದೇಶಭಕ್ತಿ ಗೀತೆಗಳನ್ನು ಮೊಳಗಿಸುವ ಧ್ವನಿವರ್ಧಕಗಳು ಸಾರ್ವಜನಿಕರ ಮನಸ್ಸುಗಳನ್ನು ಸೆಳೆಯುತ್ತಿದ್ದವು. ಪುರಸಭೆ ಕಾರ್ಯಾಲಯದಲ್ಲಿ ಪುರಸಭೆ ಅಧ್ಯಕ್ಷ ಮಹಾದೇವಮ್ಮ ಗುತ್ತೇದಾರ್, ಪೊಲೀಸ ಠಾಣೆಯಲ್ಲಿ ಪಿಎಸ್ಐ ವೆಂಕಟೇಶ ಮಾಡಗೇರಿ, ನಾಡ ಕಾರ್ಯಾಲಯದಲ್ಲಿ ಉಪ ತಹಶೀಲ್ದಾರ ತುಳಜಾರಾಮಸಿಂಗ್ ಪೊಲೀಸ ಗೌರವದೊಂದಿಗೆ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿದರು. ಎಸ್ವಿಎಂ ಪ್ರೌಢಶಾಲೆಯಲ್ಲಿ ಕಸಾಪ ಅಧ್ಯಕ್ಷ ಹಾಜಿಮಲಂಗ ಬಾಬಾ, ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಂಶುಪಾಲರು ಸರೋಜಾ, ಸರಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಪಾಲಾಕ್ಷಿರಾವ್ ದೇಶಪಾಂಡೆ, ಸರಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಮುಖ್ಯಗುರುಗಳು ಬಾಲಚಂದ್ರ ದಾಸರ್, ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಎಸ್ಆರ್ ರಸೂಲ್, ಸರಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ದ್ಯಾಮಣ್ಣ, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡಾ ಚಂದ್ರಕಾಂತ, ಕ್ರಿಸ್ತ ಜ್ಯೋತಿ ಪ್ರೌಢಶಾಲೆಯಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿ ಸಿಸ್ಟರ್ ಮೇರಿಯಾ, ಅಲಿ ಪಬ್ಲಿಕ್ ಉರ್ದು ಶಾಲೆಯ ವ್ಯವಸ್ಥಾಪಕರು ನಾಸೀರ್ ಅಲಿ, ಪರಿಮಳ ಗುರುಕುಲದಲ್ಲಿ ಸಂಸ್ಥೆಯ ಅಧ್ಯಕ್ಷ ನಾರಾಯಣರಾವ್ ದೇಶಪಾಂಡೆ, ಎಸ್ಬಿ ಭಮಸಾಗರ ಶಾಲೆಯಲ್ಲಿ ಅಧ್ಯಕ್ಷೆ ನೀತಾ ಭಮಸಾಗರ, ಶಾಂತಿಕೇತನ ಆಂಗ್ಲ ಮಾಧ್ಯಮ ಪ್ರೌಢ ಶಾಲೆಯಲ್ಲಿ ಬಂದೇ ನವಾಜ್ ಬಡಿಗೇರ್, ವಿವಿಧ ಬ್ಯಾಂಕ್ ಹಾಗೂ ಎಪಿಎಂಸಿ, ರೈತ ಸಂಪರ್ಕ ಕೇಂದ್ರಗಳಲ್ಲಿ ರಾಷ್ಟ್ರಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ಪ್ರವೀಣ್ ಬೋಗಾರ, ಅಶೋಕ್ ಗೌಡ ಪಾಟೀಲ್, ಅಲಿ, ಅನಂತರಾವ್ ದೇಶಪಾಂಡೆ, ಪುರಸಭೆ ಸದಸ್ಯ ಮೈಬೂಬ್ ಕಡ್ಡಿಪುಡಿ, ಅಮೀರ್ ಬೇಗ್, ಪಂಚಮಸಾಲಿ ಜಿಲ್ಲಾಧ್ಯಕ್ಷ ಮಹಾಂತೇಶ್ ಪಾಟೀಲ್, ತಮ್ಮಣ್ಣ ಗುತ್ತೇದಾರ್, ಕರವೇ ಅಧ್ಯಕ್ಷ ಎಸ್ಎ ನಯೀಂ, ಅಲ್ಪಸಂಖ್ಯಾತರ ಅಧ್ಯಕ್ಷ ಅಬ್ದುಲ್ ಗಫೂರ್ ಖಾನ್, ರಜ್ಜಬ್ ಅಲಿ, ತಾಲೂಕು ಕಸಾಪ ಅಧ್ಯಕ್ಷ ಮಲ್ಲಿಕಾರ್ಜುನ ಗೌಡರ, ಎಸ್ಎನ್ ಅಕ್ಕಿ, ಶರಣಪ್ಪ ಕಟ್ಟಿಮನಿ, ಬಸವರಾಜ ಬಂಕದಮನಿ, ಶಿಕ್ಷಕರು ಸಂಗಮೇಶ್ ಸರಗಣಚಾರಿ, ಯುವ ಕಾಂಗ್ರೆಸ್ ಅಧ್ಯಕ್ಷ ಖದೀರ್ ಪಾನ್ ವಾಲೆ, ತಾಲೂಕು ಕೆಡಿಪಿ ಸದಸ್ಯ ರಾಘವೇಂದ್ರ ಕುದುರಿ, ಸೈಯದ್ ಸಾಬ್, ಹುಸೇನ್ ಅಲಿ, ಸಾದಿಕ್ ಬೇಗ್, ಪುರಸಭೆ ಸದಸ್ಯರು, ಮಾಜಿ ಅಧ್ಯಕ್ಷರುಗಳು, ಮಾಜಿ ಸದಸ್ಯರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಗಣ್ಯರು ಸೇರಿದಂತೆ ಮುಂತಾದವರಿದ್ದರು.
ಬನ್ನಿ.
हाँ, रेडी है, कंटिन्यू।
राष्ट्रीय सलामी का
Himachal Yamuna Ganga Uchchal जलधि तरंगा। तव शुभ नामे जागे, तव शुभ आशीष मागे।
पंजाब सिंधु गुजरात मराठा द्राविड उत्कल बंगा, विंध्य हिमाचल यमुना नामे जागे। जनगण मंगलदायक जय हे भारत भाग्य विधाता जय हे।
उच्छल जलधि तरंगा, तव शुभ नामे जागे, तव शुभ आशीष मागे।
कर्नाटक माता की जय! वंदे मातरम! वंदे मातरम! 79ನೇ ಸ್ವಾತಂತ್ರ್ಯ ದಿನಾಚರಣೆಗೆ ಜೈ! 79ನೇ ಸ್ವಾತಂತ್ರ್ಯ ದಿನಾಚರಣೆಗೆ ಜೈ!
ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಕರ್ನಾಟಕ ಮಾತಾ ಕಿ ಜೈ.
सुफलां मलयज शीतलां सस्यश्यामलां मातरं वन्दे मातरं वन्दे। शुभ्रज्योत्स्ना पुलकितयामिनी फुल्लकुसुमित द्रुमदलशोभिनी सुहासिनी। अधिनायक जय हे भारत भाग्य विधाता। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे।
Start your come height height. ಗಣೆ ಬರ್ತಕ್ಕೆ.
National salute, present house.